ಯಾರು ಹೊಡಿಬೇಕು, ಯಾರು ಫ್ಲಾಶ್ ಮಾಡಬೇಕು.
ಸ್ವಲ್ಪ ಸ್ವಲ್ಪ ಹತ್ರ ಬನ್ನಿ. ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಅಸ್ಮಾ ಖಾನಮ್ ಅಂತ. ನಾನು ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಇಂದು ನಾನು ಮಾತಾಡ್ತಿರೋ ವಿಷಯ ಏನಂತ ಹೇಳಿದ್ರೆ, ಮೊಹಮ್ಮದ್ ಖಲೀಲ್ ಅವರಿಗೆ ಮೊದಲು ಅವ್ರು ಮೈನಾರಿಟಿಯಲ್ಲಿ ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿ ಆಗಿದ್ದರು. ಸೊ ಅದಕ್ಕಿಂತ ಮುಂಚೆ ಇದು ಇದಿದೆಯಲ್ಲ, ಬೀದಿ ಬದಿ ವ್ಯಾಪಾರಿಗಳಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದರು ಸಂಘಟನೆಯಲ್ಲಿ. ಸೊ ಇವಾಗ EC Rangaswamy ಸಾಹೇಬರು, ರಾಜ್ಯಾಧ್ಯಕ್ಷರಾದ EC Rangaswamy ಸಾಹೇಬರು ಇವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅವರ ಸಂಘಟನೆ ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಅದೇ ಬೀದಿ ಬದಿ ವ್ಯಾಪಾರಿಯಲ್ಲಿ ಜಿಲ್ಲಾಧ್ಯಕ್ಷ, ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ಮೊಹಮ್ಮದ್ ಖಲೀಲ್ ಅವರಿಗೆ. ಸೊ ಅವರಿಗೆ ಮೊದಲಿಗೆ ಏನು ಹೇಳ್ತಾರೆ?
ನಮಸ್ಕಾರ, ನಮ್ಮ ಹೆಸರು ಮೊಹಮ್ಮದ್ ಖಲೀಲ್. मेरा नाम मोहम्मद खलील है। मैं अभी मुझे अपॉइंट करके हैं Bangalore District Central Street Vendors President हो गया हूँ। पोस्ट भी आता है, पोस्ट भी आता है इंशाल्लाह। मैं यहाँ पर आया हूँ ये गरीबों की, मिस्कीनों की, जो स्ट्रीट वेंडर्स हैं उनकी हेल्प करने के लिए। इसमें बहुत सारा माफिया है, बहुत सारे प्रॉब्लम्स हैं, बहुत सारे तकलीफ्स हैं। उनको सब एजुकेशन से, मेडिकल से, हेल्थ से, सबके लिए प्रॉब्लम को सॉल्व करने के लिए मुझे अपॉइंट किया गया है। इंशाअल्लाह ये पोस्ट में और वर्क करूँगा, काम करूँगा। इंशाअल्लाह सबके साथ लेकर वर्क करूँगा इंशाअल्लाह।
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮೊಹಮ್ಮದ್ ಖಲೀಲ್ ಅವರಿಗೆ ಒಂದು ಒಳ್ಳೆ ಪೋಸ್ಟ್ ಬಂದಿದೆ, ಹೇಳಿ ಸರ್ ಅವ್ರ ಬಗ್ಗೆ.
ಸರ್, ಅವರು ಇವಾಗ ಒಳ್ಳೆ ಪೋಸ್ಟಲ್ಲಿ ಬಂದಿದ್ದಾರೆ ಮೊಹಮ್ಮದ್ ಖಲೀಲ್ ಅವರು. ಇವಾಗ ನಮ್ಮ ಸ್ಟ್ರೀಟ್ ವೆಂಡರ್ಸ್ ಎಷ್ಟು ಜನ ಇದ್ದಾರೆ ನಮ್ಮ ಇಡೀ ನಮ್ಮ ಕರ್ನಾಟಕದಲ್ಲಿ, ಇದು ನಮ್ಮ ಬೆಂಗಳೂರಲ್ಲಿ ಜಾಸ್ತಿ ಜನ ಹಳ್ಳಿ ಜನದಿಂದ ಹಳ್ಳಿಯಿಂದ ಬಂದಿದ್ದಾರೆ ಕೆಲಸ ಮಾಡೋಕ್ಕೆ. ಸ್ಟ್ರೀಟ್ ವೆಂಡರ್ ಆಗಿ ಹಳ್ಳಿ ಜನ ಇಂದ ಬಂದಿದ್ದಾರೆ. ಅವರಿಗೋಸ್ಕರ ಅವ್ರು ಬಂದು ದುಡಿಬೇಕು, ಒಂದು ಸಂಘಟನೆ ಮಾಡಿ ಅವರಿಗೋಸ್ಕರ ಒಂದು ದಾರಿ ತೋರಿಸ್ಬೇಕು ಸ್ಟ್ರೀಟ್ ವೆಂಡರ್ಸಿಗೆ. ಆಮೇಲೆ ನಮ್ಮ ಖಲೀಲ್ ಅವರು ಈ ಪೋಸ್ಟ್ ತೊಗೊಂಡು ಬೆಂಗಳೂರು ಸೆಂಟ್ರಲಿಗೆ, ಬೆಂಗಳೂರು ಸೆಂಟ್ರಲ್ ಶಿವಾಜಿನಗರ ಇರಲಿ, ಮೆಜೆಸ್ಟಿಕ್ ಇರಲಿ, ಎಷ್ಟು ಜನ ಇದ್ದಾರೆ ಸ್ಟ್ರೀಟ್ ವೆಂಡರ್ಸ್, ತುಂಬ ಜನ ಇದ್ದಾರೆ. ಅವರಿಗೆ ಒಂದು ದಾರಿ ಕೊಟ್ಟು ಅವರಿಗೆ ಒಂದು ನಮ್ಮ ಪಾರ್ಟಿಯಿಂದ, ನಮ್ಮ ಸ್ಟೇಟ್ ಕಾಂಗ್ರೆಸ್ ಕಮಿಟಿಯಿಂದ ಒಂದು ಸವಲತ್ತು ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಇವ್ರಿಗೆ ಬಂದಿದ್ದಾರೆ ಹೊಸ ಪೋಸ್ಟ್ ಆಗಿ, ನಾನು ಅವ್ರಿಗೆ ಶುಭಕಾಮನೆ ತರ್ತೀನಿ ಅವರಿಗೆ, ಅವ್ರು ಒಳ್ಳೆ ಕೆಲಸ ಮಾಡಲಿ ಅಂತ ನಮ್ಮ ಖಲೀಲ್ ಅವರಿಗೆ, ನಮ್ಮ ಖಲೀಲ್ ಕೆಲಸ ಇದಾಗಲಿ, ಕಂಗ್ರ್ಯಾಚುಲೇಷನ್ ನಮ್ಮಿಂದ.
ಮತ್ತು ಇನ್ನೊಂದು ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆ ಕೇಳ್ತೀನಿ ಅಂತಲ್ಲ, ನೀವು ಮುಸ್ಲಿಂ ಸಮುದಾಯದಲ್ಲಿ ಭಾಳಷ್ಟು ವಿದ್ಯಾವಂತರಿದ್ದೀರಾ, ಬಟ್ ರಾಜಕೀಯವಾಗಿ ಪಾಲಿಟಿಕ್ಸ್ ಬಗ್ಗೆ ಆಸಕ್ತಿ ಭಾಳಷ್ಟು ಕಡಿಮೆ ಇದೆ. ಬಟ್ ಅವ್ರಿಗೆ ಒಂದು ಮಾರ್ಗದರ್ಶನ ಕೊಡಬೇಕು, ಹೆಚ್ಚೆಚ್ಚಿಗೆ ಮುಸ್ಲಿಂ ಸಮುದಾಯದವರು ರಾಜಕೀಯಕ್ಕೆ ಬರಬೇಕು, ಅದ್ರ ಬಗ್ಗೆ ನೀವು ಹೇಳಿ ಸರ್.
ಸರ್, ರಾಜಕೀಯದಲ್ಲಿ ಮುಸ್ಲಿಂ ಸಮಾಜ ಬರ್ತಾರೆ, ಆದರೆ ಅವ್ರಿಗೆ ಹೆದರಿಕೆ ಏನೇನೆಂದರೆ, ಇವಾಗ ಮೊದಲೇ ಯಾವಾಗ ಸೀನಿಯರ್ ಲೀಡರ್ ಜಾಫರ್ ಶರೀಫು, ಯಾಶಮ್ ಕೃಷ್ಣ ಟೈಮಲ್ಲಿ ತುಂಬ ಜನ ಇದ್ದರು ಕಾಂಗ್ರೆಸ್ ಲೀಡ್ರು. ಇವಾಗ ಏನಾಗುತ್ತೆ ಅಂದರೆ, ಇವಾಗ ರಾಜಕೀಯದಲ್ಲಿ ಜನ, ನಮ್ಮ ಮುಸ್ಲಿಂ ಜನ ಅವ್ರಿಗೆ ಕೆಲಸ ಮಾಡಕ್ಕೆ ನೋಡ್ತಾ ಇದ್ದಾರೆ. ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಎಷ್ಟು ತರಕ್ಕೆ ನೋಡ್ತಾ ಇದ್ದಾರೆ. ರಾಜಕೀಯ ಬಿಟ್ಟು IT PT ಇರಲಿ, ಬಿಸ್ನೆಸ್ ಇರಲಿ, ನಮ್ಮ ಅಜೀಂ ಪ್ರೇಮ್ಜಿ ಇರಲಿ, ಅಂಥ ಜನ they are private to ನಮ್ಮ ಕರ್ನಾಟಕಕ್ಕೆ ಹೆಚ್ಚು ತೊಗೊಂಬರಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಜನ they are preferring to the IT BT. ನಮ್ಮ IT city ಮಾಡೋಕ್ಕೆ, ಡೆವಲಪ್ ಮಾಡೋಕ್ಕೆ ಕೆಲಸಕ್ಕೆ ಮುಂದೆ ಆಗಿದ್ದಾರೆ. ರಾಜಕೀಯಗೆ ನಮ್ಮ ಜನ ಯಾವಾಗ ಬೇಕೋ ಬರ್ಬೋದು, ಯಾರು ನಿಲ್ಸಕ್ಕೆ ಯಾರು ಸ್ಟಾಪ್ ಮಾಡಿಲ್ಲ.
ಸರ್, ನಾವೇನು ಹೇಳ್ತೀವಿ, ಅವ್ರಿಗೆ ಒಂದು ಮಾರ್ಗದರ್ಶನ, ಏನು ಅವೇರ್ನೆಸ್, ಅವ್ರಿಗೆ ತಿಳುವಳಿಕೆ ಜಾಸ್ತಿ ಹೇಳಬೇಕು ಅಂತ ನಾವು ಹೇಳ್ತೀವಿ.
ಸರ್, ಅದಕ್ಕೆ ನಾನು ಹೇಳ್ತೀನಿ, ತಿಳುವಳಿಕೆ ಹೇಳಬೇಕು, ಅವೇರ್ನೆಸ್ ಮಾಡಬೇಕು ಅಂತ ನಾನು ಆಗ್ಲೂ ಹೇಳಿದೆ. ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಅದರಲ್ಲೂ ನೋಡಿ, ಇವಾಗ ಮಹಿಳೆಯರಿಲ್ಲ ಅಂತ ನೀವು ಹೇಳ್ತೀರಾ. ಕನೀಜ್ ಫಾತಿಮಾ ಅವರು ಇದ್ದಾರೆ, ನಮ್ಮ MLA ಆಗಿ ಕನೀಜ್ ಫಾತಿಮಾ ಅವರು ಇದ್ದಾರೆ, ಮತ್ತೆ ಇನ್ನ ಒಂದು ಬಲ್ಕಿಸ್ ಬಾನು ಅವರು ಇದ್ದಾರೆ.
ಹೌದು,
ಮಹಿಳೆಯರು ಇದಾರಲ್ಲ ಸರ್, ಇಲ್ಲ ಅಂತ ಇಲ್ಲ.
ಇನ್ನು ಹೆಚ್ಚೆಚ್ಚಿಗೆ ಬರಬೇಕು ಅಂತ.
ನಮ್ಮ ಹೆಚ್ಚೆಚ್ಚಿಗೆ ಬರ್ತಾರೆ. ಇವಾಗ ನೋಡಿ, ಹನಿ ಹನಿಯಿಂದ ಸಾಗರ ಆಗುತ್ತೆ ಸರ್, ಒಂದೇ ಸಲ ಸಾಗರ ಆಗಲ್ಲ.
ಹೌದು.
ಸೊ ಒಂದೊಂದೊಂದು ಹನಿಯಾಗಿ ಬರ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಜಾಗದಲ್ಲಿ ಕುಂತಾರೆ. ಇಲ್ಲ ಅಂತ ಇಲ್ಲ, ಮೈನಾರಿಟಿಯಲ್ಲಿ ನಮ್ಮ ಹ್ಯಾರಿಸ್ ಸರ್ ಇದ್ದಾರೆ, ರಿಸ್ವಾನ್ ಸರ್ ಇದ್ದಾರೆ, ಸಮೀರ್ ಸರ್ ಇದ್ದಾರೆ, ಮತ್ತೆ ಸೇಠ್ ಸಾಹೇಬ್ರು ಇದ್ದಾರೆ. ಸೊ ಎಲ್ಲರೂ ಇದ್ದಾರೆ, ಹನಿ ಹನಿಗೆ ಬರ್ತಾರೆ ಒಬ್ಬೊಬ್ರಾಗಿ. ಇವಾಗ ಏನಂತ ಹೇಳಿದ್ರೆ, ಫಸ್ಟು ಹಳಬ್ರು ಹೋಗಿದ್ದಾರೆ, ಇವಾಗ ಯಂಗ್ಸ್ಟರ್ಸ್ ಬರ್ಬೇಕಂದ್ರೆ
ಮನ್ಸೂರ್ ಖಾನ್ ಬಂದಿದ್ದಾರೆ.
ಹೌದು ಹೌದು.
ಅವರು ಒಂದು ಸ್ಟೆಬಲ್ ಆಗಿ ಬಂದು ಅವ್ರ ಮನೆದನ್ನ ನೋಡಿ ಆಮೇಲೆ ರಾಜಕೀಯಕ್ಕೆ ಬರ್ಬೇಕಾಗುತ್ತೆ.
ಹೌದು ಮೇಡಮ್.
ಸೊ ಇವಾಗೆಲ್ಲ ಸ್ಟಡಿ ಆಗ್ತಾ ಇದ್ದಾರೆ ಸರ್, ಬಂದೇ ಬರ್ತಾರೆ. ಮುಂದಕ್ಕೆ ನಮ್ಮ ರಾಜಕೀಯದಲ್ಲಿ ಮೈನಾರಿಟಿ ಅತಿ ಹೆಚ್ಚಾಗಿರ್ತಾರೆ ಅನ್ನೋದು ನನಗೆ ನಂಬಿಕೆ ಇದೆ.
ಓಕೆ.
ಅದು ಗ್ಯಾರಂಟಿ ಇದೆ. ಏನಕ್ಕೆ ನಮ್ಮ ಯಂಗ್ಸ್ಟರ್ಸ್ ಎಲ್ಲರೂ ಮೈನಾರಿಟಿಯಲ್ಲಿ, ಮೈನಾರಿಟಿ ಅಂತಲ್ಲ, ಒಂದು ರಾಜಕೀಯದಲ್ಲಿ ಬಂದೇ ಬರ್ತಾರೆ ಸರ್. ಏನಕ್ಕಂದ್ರೆ ಅವ್ರಿಗೂ ಅರಿವಾಗಿದೆ, ರಾಜಕೀಯ ಬೇಕೇ ಬೇಕು, ನಮ್ಮ ಮೈನಾರಿಟಿಗೆ ರಾಜಕೀಯ ಇಲ್ದಿರ ಏನು ಇಲ್ಲ, ಬೆಂಬಲ ಬೇಕು ಅಂತ.
ಹೌದು.
ಅದಕ್ಕೆ ಅಂತಾನೆ ನಮ್ಮ ಸಿದ್ದರಾಮಯ್ಯ ಸಾರು, DK ಸಾಹೇಬ್ರು ಎಲ್ಲರೂ ಅವ್ರಿಗೆ ಬೆಂಬಲ ಕೊಡ್ತಿದ್ದಾರೆ, ಅವ್ರಿಗೆ ಸಹಕರಿಸ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಮೈನಾರಿಟಿಗೆ ಇದಾಗ್ತಿದೆ, ಸಪೋರ್ಟ್ ಆಗಿ ನಿಂತ್ಕೊಂಡಿದೆ ಅಂದ್ರೆ ಬಂದೇ ಬರ್ತೀವಿ, ಮಾಡೇ ಮಾಡ್ತೀವಿ ಅನ್ನೋದು ನಾನು ಹೇಳ್ತಾ ಇದ್ದೀನಿ ಸರ್.